ಚೈತ್ರ ಕುಂದಾಪುರ ಮತ್ತು ಅವಳ ಗಂಡ ಇಬ್ಬರು ಕೂಡ ಕಳ್ಳ ಮತ್ತು ಕಳ್ಳಿ ಅಂತ ಒಂದು ಹೊಸದೊಂದು ಆರೋಪವನ್ನ ಮಾಡ್ತಾ ಇದ್ದಾರೆ ಸ್ವತಃ ಚೈತ್ರ ಕುಂದಾಪುರ ಅವರ ತಂದೆ ಬಾಲಕೃಷ್ಣ ನಾಯಕ್ ಅವರು. ಸೊ ತಂದೆ ಒಬ್ಬ ಕುಡುಕ ಅಂತ ಚೈತ್ರ ಕುಂದಾಪುರ ಆರೋಪ ಮಾಡ್ತಾರೆ. ಸೊ ಯಾವ್ದು ನಿಜ, ಯಾವ್ದು ಸುಳ್ಳು? ಚೈತ್ರ ಕುಂದಾಪುರ ಅವರ ತಂದೆ ಕುಟುಂಬದಿಂದ ದೂರ ಆಗಿ ತುಂಬಾನೇ ವರ್ಷಗಳಾಯ್ತು. ಕಾಫಿ ಲೋಟ ತೊಳ್ಕೊ ತೊಳ್ಕೊಂಡು ಜೀವನವನ್ನ ನಡೆಸ್ತಾ ಇದಾರೆ ಅಂತೆ. ಮದುವೆಗೂ ಸಹ ಹೋಗಿಲ್ಲ ಅಂತ ನೀಚ್ ಕೆಟ್ಟವಳು, ಮಾನ್ಗೆಟ್ಟವಳ ಮದ್ವೆಗೆ ನಾನು ಯಾವಕ್ಕೆ ನಾನು ಯಾವತ್ತೂ ಕೂಡ ಹೋಗೋದು ಇಲ್ಲ. ಅವರು ದಂಧೆ ಮಾಡಿದ್ದಾರೆ, ಸಾಕಷ್ಟು ದುಡ್ಡು ಹಗರಣ ಕೋಟಿಗಟ್ಟಲೆ ಮಾಡಿದ್ದಾರೆ. ಅಮ್ಮ ಮಗಳು ಸೇರ್ಕೊಂಡು ಮಾಡಿರುವಂತ ಹಗರಣ ಅದು. ಈಗ ಮದ್ವೆ ಆಗಿರುವಂತ ಆತ ಕೂಡ ಕಳ್ಳನೆ ಅಂತೆಲ್ಲ ಸಾಕಷ್ಟು ರೀತಿಯಲ್ಲಿ ಅಲಿಗೇಷನ್ಸ್ ಅನ್ನ ಮಾಡಿರ್ತಾರೆ ಚೈತ್ರಾ ಕುಂದಾಪುರ ಅವರ ತಂದೆ. ಈಗ ಸದ್ಯಕ್ಕೆ ಮಹಾ ತಿರುವು ಅಂತ ಹೇಳ್ಬೋದು. ಚೈತ್ರಾ ಕುಂದಾಪುರ ಅವರು ಮೊನ್ನೆ ಅಷ್ಟೇ ಮದುವೆಯಾದ್ರು, ಗಂಡನ ಮನೆ ಸೇರ್ಕೊಂಡ್ರು. ಆದ್ರೆ ಇವತ್ತು ತಂದೆ ಈ ರೀತಿಯ ಒಂದು ಮಾತುಗಳನ್ನ ಹೇಳಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಎಲ್ರಿಗೂ ಆಶ್ಚರ್ಯ ಆಗ್ತಿದೆ. ತುಂಬಾ ಜನರಿಗೂ ಕೂಡ ಚೈತ್ರಾ ಕುಂದಾಪುರ ಅವರ ಒಂದು ಮದ್ವೆನ ನೋಡ್ತಾರೆ, ಆಶ್ಚರ್ಯ ಪಡ್ತಾರೆ. ಯಾಕೆಂದ್ರೆ ಹಗರಣದಲ್ಲಿ ಇವರ ಗಂಡ ಏನೀಗ ಶ್ರೀಕಾಂತ್ ಅಂತ ಏನ್ ಮದ್ವೆ ಅವರು ಕೂಡ ಭಾಗಿಯಾಗಿದ್ದಾರ. ಸೊ ಅವರ ಅಲಿಗೇಷನ್ಸ್ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಸೆನ್ಸೇಷನ್ ಫೈರ್ ಬ್ರ್ಯಾಂಡ್ ಅಂತಾನೆ ಹೆಸರನ್ನ ಕೂಡ ಕ್ರಿಯೇಟ್ ಮಾಡ್ಕೋತಾರೆ. ಬಟ್ ಈಗ ಇದಕ್ಕೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಚೈತ್ರಾ ಕುಂದಾಪುರ ಕಾದು ನೋಡ್ಬೇಕಿದೆ.